ಮಗಳಿಗೆ ಫೋನ್ ಮಾಡಿ ತಾಯಿ ಮತ್ತು ಮಗ ಏನೋ ನಾವು ಸತ್ತೋಗ್ತಾ ಇದೀವಿ, ನಾವು ಆತ್ಮಹತ್ಯೆ ಮಾಡ್ಕೊಳ್ತಾ ಇದೀವಿ ಅಂತ ಹೇಳಿ. ಬಡವರು, ಮಿಡ್ಲ್ ಕ್ಲಾಸ್ ಜನ ಹೇಗ್ ಬೇಕಾದ್ರೂ ಬದುಕೊಂಡ್ಬಿಡ್ತಾರೆ. ಆದ್ರೆ ಶ್ರೀಮಂತರು, ಹಣ ಇದ್ದವರು, ಒಳ್ಳೆ ರಾಯಲ್ ಲೈಫ್ ನ ಲೀಡ್ ಮಾಡಿದವರು ಕಷ್ಟ ಬಂದಾಗ, ಸಮಸ್ಯೆ ಬಂದಾಗ ಅಥವಾ ದುಡ್ಡು ಇಲ್ಲದೆ ಇದ್ದಾಗ ದಾರುಣ ಅಂತ್ಯ ಕಾಣ್ತಾರೆ. ಅಂದ್ರೆ ಆ ಸಮಸ್ಯೆಗಳನ್ನ ಫೇಸ್ ಮಾಡಕ್ಕೆ ಆಗಲ್ಲ. ಅಂತಹ ಒಂದು ಘಟನೆ ಯಲಹಂಕ ಪೊಲೀಸ್ ಸ್ಟೇಷನ್ ಎದುರೇ ಇರ್ತಕ್ಕಂಥ RMZ apartment ಅಲ್ಲಿ ನಡೆದಿದೆ. ಹೌದು, ಶ್ರೀಧರ್ ಅಂತಕ್ಕಂಥ ವ್ಯಕ್ತಿ ರಮ್ಯಾ ಅಂತಕ್ಕಂಥ ಮಹಿಳೆನ ಅಂದ್ರೆ ಪ್ರೀತಿ ಮಾಡಿ ಮದುವೆ ಆಗಿರ್ತಾರೆ. ಇವರ ಪ್ರೀತಿಯ ಸಂಕೇತಕ್ಕೆ ಇಬ್ಬರು ಮಕ್ಕಳು, ಮುದ್ದಾದ ಮಕ್ಕಳು. ಮಗಳು ತನುಷಾ MBBS ಓದ್ತಾ ಇರ್ತಾಳೆ. ವೈದೇಹಿ ಡಾಕ್ಟರ್ ಕಾಲೇಜು ಅಂದ್ರೆ ವೈದೇಹಿ ಇನ್ಸ್ಟಿಟ್ಯೂಟ್ ಆಫ್ ಇದರಲ್ಲಿ ಡಾಕ್ಟರ್ ಓದ್ತಾ ಇರ್ತಾಳೆ. ತಂದೆ ತೀರ್ಕೊಂಡಾಗ ಆ ಡಾಕ್ಟರ್ ಓದ್ತಾ ಇರೋದನ್ನ ಬಿಟ್ಟು ಸಾಮಾನ್ಯ ಕಾಲೇಜು ದಾಖಲಾಗ್ತಾಳೆ. ಇನ್ನು ಮಗ ಭಾರ್ಗವ್, ಈತನು ಸಹ ಕೆನಡಿಯನ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಓದ್ತಾ ಇರ್ತಾನೆ. ಹಣ ಇಲ್ಲದೆ, ಹಣನ ಹೊಂದ್ಸಕ್ಕಾಗದೆ ಸಾಮಾನ್ಯ ಕಾಲೇಜ್ ಸೇರ್ಕೊಳ್ತಾನೆ. ತಂದೆ ಇದ್ದಾಗ ಎಲ್ಲವನ್ನ ಅನುಭವಿಸಿದಂತಹ ಈ ಕುಟುಂಬ ತಂದೆ ಇಲ್ಲದೆ ಇದ್ದಾಗ ಕ್ಯಾನ್ಸರ್ ಎಂಬ ಹೆಮ ಬಂದು ಶ್ರೀಧರನನ್ನ ಬಲಿ ಪಡ್ಕೊಳ್ಳುತ್ತೆ. 3 ತಿಂಗಳಿಂದ ಗಂಡನನ್ನು ಕಳ್ಕೊಂಡಂತಹ ರಮ್ಯಾ ಮಕ್ಕಳನ್ನ ಸಾಕಕ್ಕಾಗದೆ, ಬಾಡಿಗೆ ಅಪಾರ್ಟ್ಮೆಂಟ್ ಅಲ್ಲಿ ಬಾಡಿಗೆ ಕಟ್ಟಕ್ಕಾಗದೆ, ಕಾಲೇಜ್ ಫೀಸ್ ಕಟ್ಟಕ್ಕಾಗದೆ, ಮಗಳ PG ದುಡ್ಡು ಕಟ್ಟಕ್ಕಾಗದೆ ತುಂಬಾ ಪರದಾಡ್ತಾರೆ. ಮಗಳಿಗೆ ಫೋನ್ ಮಾಡಿ ತಾಯಿ ಮತ್ತು ಮಗ ಏನೋ ನಾವು ಸುತ್ತೋಗ್ತಾ ಇದೀವಿ, ನಾವು ಆತ್ಮಹತ್ಯೆ ಮಾಡ್ಕೊಳ್ತಾ ಇದೀವಿ ಅಂತ ಹೇಳಿ ಹೇಳಿ ಪೊಲೀಸರಿಗೆ, ಡಾಕ್ಟರ್ಗೆ ಮತ್ತು ಏನೋ ಲಾಯರ್ಗೆ ಪತ್ರ ಬರೆದು ಆ ಕುಟುಂಬ ದಾರುಣ ಅಂತ್ಯ ಕಾಣುತ್ತೆ. ನಿಜವಾಗ್ಲೂ ಬೇಸರದ ವಿಷಯ ಏನಂತಂದ್ರೆ, ರಾಯಲ್ ಲೈಫ್ ನ ಲೀಡ್ ಮಾಡಿದಂತಹ ಕುಟುಂಬ ಹಣ ಇಲ್ಲದೆ ಇದ್ದಾಗ ಹೇಗೆ ದಾರುಣ ಅಂತ್ಯ ಕಾಣುತ್ತೆ, ಗಂಡ ಇಲ್ಲದೆ ಇದ್ರೆ ಹೇಗೆ ಹೆಂಡತಿ ಸಂಸಾರ ನಿಭಾಯಿಸಕ್ಕಾಗಲ್ಲ ಅನ್ನೋದಕ್ಕೆ ಈ ದುರಂತ ಅಂತ್ಯವೇ ಸಾಕ್ಷಿ. ಈ ರೀತಿಯ ದುರಂತ ಸಾವು ಯಾರಿಗೂ ಬಾರದೇ ಇರ್ಲಿ, ಇಲ್ಲಿ ಇಲ್ದೇ ಹೋಗ್ಲಿ ಸಮಸ್ಯೆನ ಫೇಸ್ ಮಾಡ್ಬೇಕು. ಆದ್ರೆ ಧೈರ್ಯ ಇಲ್ಲದೆ ಇದ್ದಾಗ, ಧೈರ್ಯಕ್ಕಿಂತ ಮುಖ್ಯ ಹಣ ಇಲ್ಲದೆ ಇದ್ದಾಗ ಒಂದು ಕುಟುಂಬ ದಾರುಣ ಅಂತ್ಯ ಆಗುತ್ತೆ ಅನ್ನೋದಕ್ಕೆ ಯಲಹಂಕದ ಈ ಘಟನೆಯೇ ಸಾಕ್ಷಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.